ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ಬಿಳಿಯುತ್ತಿರುವ ಹೊರಗುತ್ತಿಗೆ ನೌಕರರು ಕಳೆದ ಒಂಬತ್ತು ತಿಂಗಳಿಂದ ಗುಲ್ಬರ್ಗದಲ್ಲಿ ನಿರಂತರ ಹೋರಾಟ ನಡೆಸ್ತಾನೇ ಇದ್ದೇವೆ ಆದರೆ ಸರ್ಕಾರ ನಮ್ಗೆ ನಮ್ಮ ಬೇಡಿಕೆಗಳ ಬಗ್ಗೆ ಸ್ಪಂದಿಸಿರಲಿಲ್ಲ ಆದರೆ ನಾವು ಬಿಟ್ಟಿಲ್ಲ ಹೋರಾಟ ನಿರಂತರ ಮಾಡ್ತಾನೇ ಇದ್ದೇವೆ ಇವತ್ತು ಅವರು ಜಿಲ್ಲಾ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ನಡೀತು ಆ ಸಭೆದಾಗ ಕೆಲವೊಂದು ಸ್ಥಳೀಯ ಸಮಸ್ಯೆಗಳು ಅಂದ್ರೇನು ಈಗ ನಮ್ಮ ಹಾಸ್ಟೆಲ್ ನೌಕರರಿಗೆ ರಜನೇ ಇರೋಲ್ಲ ಯಾರ ಸತ್ರು ಅಥವಾ ಏನೋ ಒಂದು ಒಳ್ಳೆ ಮದುವೆ ಇದ್ರೂ ಹೋಗಕ್ಕೆ ರಜೆ ಇಲ್ಲ ಅದಕ್ಕಾಗಿ ಇವತ್ತು ಅದಕ್ಕೆ ಒಪ್ಪಂದ ಒಪ್ ಒಪ್ಪಂದಾಗ್ಯದ ಒಂದು ವಿಷಯ ಮೆಚ್ಚಿನ ಒಂದು ಪ್ರೊಸೀಡಿಂಗ್ ಮಾಡ್ಯಾರ ವಾರಕ್ಕೊಂದು ವಿಷಯ ಕೊಡಬೇಕು ಅಲ್ಲೇ ವೇತನ ಪ್ರತಿ ತಿಂಗಳು ಕೊಡಬೇಕು ಈ ಮೂರಾರ್ಟಿಗಳೂ ಅವೆಲ್ಲ ಅದು ಪ್ರತಿ ತಿಂಗಳು ಬಜೆಟ್ ಇತ್ತು ಆದರೆ ಅದು ಶ್ಯಾಲರಿಟಿ ಏನದಲ್ಲ ಮ್ಯಾನ್ ಪವರ್ ಏಜೆನ್ಸಿ ಕೊಟ್ಟು ನಮ್ಮ ಜಿಲ್ಲಾಡಳಿತ ಆ ಏಜೆನ್ಸಿ ರದ್ದು ಮಾಡಬೇಕು ಇವತ್ತು ಆ ಏಜೆನ್ಸಿ ರದ್ದು ಮಾಡಿ ಜನವರಿ ಒಂದರಿಂದ ಆ ನಮ್ಮ ಬೀದರ್ ಮಾದರಿ ಸೊಸೈಟಿ ಮೂಲಕನೇ ವೇತನ ಪಾವತಿ ಮಾಡಬೇಕು ಮತ್ತು ತೀರ್ಮಾನ ಕೂಡ ಸಣ್ಣದಾಗಿ ಮಾಡಿದೆ ಅದಕ್ಕಾಗಿ ಇವತ್ತು ನಮ್ಮ ಹೋರಾಟಕ್ಕೆ ಒಂದು ಯಶಸ್ಸು ಇವತ್ತು ರಾಜ್ಯ ಮಟ್ಟದಲ್ಲೂ ಕೂಡ ಮುಖ್ಯಮಂತ್ರಿಗಳು ನಮ್ಮ ಹೋರಾಟಕ್ಕೆ ಒಪ್ಕೊಂಡು ಸ್ಪಂದಿಸಿ ಇವತ್ತು ನಾವು ಮ್ಯಾನ್ ಪವರ್ ಏಜೆನ್ಸಿಗಳು ಶೋಷಣೆ ನಿಜವಾಗ್ಲೂ ಅದ ಅದಕ್ಕಾಗಿ ನಾವು ನಾವು ಸರ್ಕಾರದಾಗ ಸೊಸೈಟಿ ಮೂಲಕನೇ ವೇತನ ಪಾವತಿ ಮಾಡ್ತೀವಿ ರಾಜ್ಯದಾಗ ಅಂತೇಳಿ ಈಗಾಗಲೇ ಎಲ್ಲ ಜಿಲ್ಲೆಯಲ್ಲಿ ಸೊಸೈಟಿ ಪ್ರಾರಂಭ ಆಗಿದೆ ಆದರೆ ಇನ್ನೂ ಎಲ್ಲಿ ಅದು ಕೋಟಿಗೆ ಹೋಗಿ ಅವ್ರು ಸ್ಟೇ ತಂದರೆ ಏಜೆನ್ಸಿಗಳು ಅದಕ್ಕಾಗಿ ತಡೆ ಹೇಳೋದಿಲ್ಲ ಇವತ್ತು ನಮ್ಮ ಗುಲ್ಬರ್ಗದಲ್ಲಿ ಅದು ಮಾಡಿದ್ದಿಲ್ಲ ಸೊಸೈಟಿ ಆ ಸೊಸೈಟಿ ಮಾಡ್ತೀವಂತ ಇವ್ರನ್ನೂ ಕೂಡ ಒಪ್ಕೊಂಡರೆ ಡಿಸೆಂಬರ್ ಒಂದರ ಒಂದು ತನಕ ಮೂವತ್ತರ ತನಕ ಮುಗಿಸಿ ಜನವರಿ ಒಂದನೇ ತಾರೀಕು ನಾವು ಸೊಸೈಟಿ ವೇತನ ಪಾವತಿ ಅಂತೇಳಿ ಅಪರ ಜಿಲ್ಲಾಧಿಕಾರಿಗಳು ಒಪ್ಪಿಕೊಂಡಿದ್ದಾರೆ ಎಲ್ಲ ಇಲಾಖೆ ಅಧಿಕಾರಿಗಳ್ನೂ ಬಂದಿದ್ದರು ಸಭೆಗೆ ನಾವು ಕನಿಷ್ಠ ಮುರಾರ್ಜಿ ಕ್ರೈಸ್ ವಸತಿ ನಿಲಯಗಳು ಅಂತಾರೆ ಮುರಾರ್ಜಿ ಟಿಪ್ಪು ರಾಣಿ ಇವು ಅಂಬೇಡ್ಕರ್ ಹಾಸ್ಟೆಲ್ ಇದೆಲ್ಲ ಕ್ರೈಸ್ ವಸತಿ ನಿಲಯಕ್ಕೆ ಬರ್ತಾವೆ ಅವೆಲ್ಲ ಅವರಿಗೇ ಮೊದಲು ಒಂದು ವೇತನ ಪಾವತಿ ಕಾರ್ಯಕ್ರಮ ಶುರು ಮಾಡಿರಿ ಗುಲ್ಬರ್ಗದಾಗ ಅಂತ ಹೇಳಿವಿ ಅದು ಬಜೆಟ್ನು ಇರ್ತದೆ ಏನು ಯಾರಿಗೂ ಇದು ಆಗಲ್ಲ ಅನ್ಯಾಯ ಆಗಲ್ಲ ಅದಕ್ಕಾಗಿ ಮೊದಲು ಚರ ಪ್ರಾರಂಭ ಮಾಡಿ ಹಾಸ್ಟೆಲ್ದಾಗ ನಮಗೆ ಸುಮಾರು ನೂರು ಜನ ಇದ್ದಾರೆ ಈ ಹದಿನೈದು ನೂರು ಜನಕ್ಕಾದ್ರೂ ಒಂದು ವೇತನ ಪಾವತಿ ಮಾಡೋ ಸಿಸ್ಟಮ್ ಒಬ್ಬರಿಗೆ ಸೊಸೈಟಿ ಮೂಲಕ ಮಾಡಿರಿ ಇದರದಲ್ಲಿ ಎರಡು ಸಾವಿರದ ಎಂಟರಲ್ಲಿಂದು ಯಾರಿಗೆ ಅನ್ಯಾಯ ಆಗಿದೆ ಎಲ್ಲ ಪಿ ಎಫ್ ಇ ಎಸ್ ಐ ಇಲ್ಲಿವರೆಗೆ ಯಾರ್ದು ಕಡಿತ ಆಗಿಲ್ಲ ಒಂದು ರೂಪಾಯಿ ವೇತನ ಕಡಿಮೆ ಬಂದಿಲ್ಲ ಆದರೆ ನಮ್ಮ ಗುಲ್ಬರ್ಗದಲ್ಲಿ ಭಾಳಷ್ಟು ಶೋಷಣೆ ಏಜೆನ್ಸಿಗಳು ಭ್ರಷ್ಟ್ರಲ್ಲ ನೀಚರಲ್ಲ ಅದ್ರ ಮ್ಯಾಗ ಮೈಸೂರಿನ ಶಾರ್ಪ್ ಏಜೆನ್ಸಿ ಅಂತೂ ನಮಗೆಲ್ಲರಿಗೆ ತಿನ್ಬಿಟ್ಟಾರೆ ಕೋಟ್ಯಾಂತರ ರೂಪಾಯಿ ಲೂಟ್ ಮಾಡ್ಯಾರ ಅಂಥವನಿಗೆ ಮತ್ತಿ ಇವ್ರು ಏಜೆನ್ಸಿ ಕೊಟ್ಟರು ಮುಂದೆ ಮೇಡಮ್ ಅವರು ಅದಕ್ಕೆ ಏಜೆನ್ಸಿ ನಿಲ್ಲಿಸ್ಬೇಕಂತ ಮೀಟಿಂಗ್ದಾಗ ಪ್ರೊಸಿಡಿಂಗ್ ಈಗ ಅದು ನಿಲ್ಲಿಸ್ತೀವಿ ಅಂತ ಹೇಳ್ಯಾರ ಅದಕ್ಕೆ ನಾವು ಪ್ರಮುಖ ಬೇಡಿಕೆ ಏನಂದ್ರೆ ಗೋಪುರಕ್ಕೆ ಸೊಸೈಟಿ ಮಾಡಬೇಕು ಆ ಒಂದು ಇವತ್ತಿನ ಹೋರಾಟದ ಮೂಲಕ ಸರ್ಕಾರ ಒಪ್ಕೊಂಡಲ್ಲ ಅದಕ್ಕಾಗಿ ಅವ್ರೇನು ಅಭಿನಂದನೆ ಹಾಕ್ತೀವಿ ಅಂದರೆ ಈ ಹೋರಾಟ ಅವರು ಮೀಟಿಂಗ್ದಾಗ ಮಾಡಿಲ್ಲ ಅಂದರೆ ಮತ್ತು ಬೇರೆ ರೂಪದ ಗುಪ್ಲ ರೀತಿಯಲ್ಲಿ ಹೋರಾಟ ನಾವು ಚಳವಳಿ ಮಾಡಬೇಕಾಗ್ತದೆ ಸರ್ ತಮ್ಮ ಈಗ ಹೋರಾಟದ ಪ್ರತಿಫಲವಾಗಿ ಏನು ರಾಜ್ಯ ಸರ್ಕಾರ ಈಗ ನನ್ನ ಸಭೆಯಲ್ಲಿ ಕರೆದಿದ್ದಾರೆ ಅದೇನು ಚರ್ಚೆ ಮಾಡ್ತಾ ಇದ್ದಾರೆ ಅದು ಅದು ಅದ್ರ ಪ್ರಯುಕ್ತ ತಾವು ಎಷ್ಟರ ಮಟ್ಟಿಗೆ ತಮ್ಮ ಬೇಡಿಕೆಗಳನ್ನು ಈಡೇರಿಸಿದ್ದಾರೆ ಅದರ ಎಷ್ಟರ ಮಟ್ಟಿಗೆ ತಾವು ಸಂತೋಷವನ್ನು ವ್ಯಕ್ತಪಡಿಸ್ತಾರೆ ಅದ್ರ ಬಗ್ಗೆ ಸರ್ಕಾರ ನಾವು ಮುಪ್ಕೊಂಡಂತೆ ನಿಮಗೆ ಸೇವಾ ಭದ್ರತೆ ಕೊಡ್ತೀವಿ ಕನಿಷ್ಠ ವೇತನ ಮೂವತ್ನಾಲ್ಕು ಸಾವಿರ ಕೊಡ್ತೀವಿ ಅಂತ ಬಂದಾರೆ ಈಗ ಸಾವಿರ ಕೊಟ್ಟು ನಮ್ಗೆ ಸೇವಾ ಭದ್ರತೆ ಕೊಟ್ಟರೆ ನಮ್ಗೆಲುವೆ ನಮ್ಗೆ ಏನ್ ಖಾಯಂ ಮಾಡ್ಬೇಕಾಗಿಲ್ಲ ಖಾಯಂ ಆಗೋ ಪರಿಸ್ಥಿತಿನೇ ಇಲ್ಲ ಅಲ್ಲ ಈಗ ಹೊರ ಗುತ್ತಿಗೆ ತಮ್ಗೆ ವಿಶ್ವಾಸ ಇದೆ ಸೊಸೈಟಿ ಆ ಸೊಸೈಟಿ ಮೂಲಕ ನಮ್ಗೆ ಮಾಡ್ಲಕ್ಕ ಸರ್ಕಾರಕ್ಕೆ ನಮ್ಗೆ ಸಂಬಂಧ ಆಲತ್ತದ ಆ ಸಂಬಂಧ ಮಾಡ್ಕೊಂಡ್ರೆ ಸಾಕು ನಮ್ಗೇನು ಖಾಯಂ ಮಾಡ್ತಾರಂತಿಲ್ಲ ಅವ್ರು ಮಿನಿಮಮ್ ಮಿನಿಮಮ್ ಯಾಸ್ ಕೊಡ್ಲಿ ಬದುಕೇನು ಅವ್ರು ಈಗ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಇದಾಗ ಅವ್ರು ಕೈಗೆ ಬರೋದಲ್ಲ ಹದಿನಾಲ್ಕು ಹದಿನೈದು ಸಾವಿರ ಹದಿನೈದು ಸಾವಿರದಾಗ ಯಾರು ಬದುಕೆ ಆಗಲ್ಲ ಇವತ್ತು ವಿಶ್ವಾಸ ಸಂಸ್ಥೆ ಏನು ಹೇಳದ ಒಬ್ಬ ಮನುಷ್ಯ ಬದುಕಬೇಕಾದ್ರೆ ಒಂದು ದಿನಕ್ಕೆ ಹದಿನಾರುನೂರು ಹದಿನೇಳುನೂರ ಐವತ್ತು ರೂಪಾಯಿ ಬೇಕಂತ ಹೇಳ್ಯದ ಒಂದು ದಿನಕ್ಕೆ ವಿಶ್ವಾಸಂಸ್ಥೆ ಕೆಲವು ಕಾರ್ಮಿಕ ಸಂಘಟನೆಗಳು ಸಭೆ ಮಾಡಿ ಒಂದು ಅಂದಾಜು ಮಾಡ್ಯಾವ ಹಂಗೆ ಹೋಗಿ ನಮಗೆ ಇವರು ದಿನ ಐದುನೂರು ರೂಪಾಯಿನೂ ಕೊಡ್ಲತ್ತ ಐದುನೂರು ಅಂದ್ರೆ ಬದುಕದೆ ಎಲ್ಲ ವಸ್ತುಗಳು ಬೆಲೆಗಳು ಚಿಕ್ಕಾಪಟ್ಟಿ ಗಗನಕ್ಕೆ ಹೋಗ್ಯಾವ ನಮ್ಮದು ವೇತನ ಏಟದ ಆಟಿ ಅದ ಮೂರು ವರ್ಷನ ಎಷ್ಟು ಸಲ ಪೆಟ್ರೋಲ್ ಡೀಸೆಲ್ ರೇಟ್ ಹೆಚ್ಚಾಯಿತು ಎಲ್ಲ ರೇಟ್ ಹೆಚ್ಚಾಯ್ತು ಆದರೆ ನಮ್ಮದು ಚಾರ್ಜಿ ಹೆಚ್ಚಾಗಿಲ್ಲ ಅದಕ್ಕೆ ಕನಿಷ್ಠ ಮೂವತ್ತ್ನಾಲ್ಕು ಸಾವಿರ ಕೊಟ್ಟು ಒಂದು ಸಿದ್ದರಾಮಯ್ಯ ಅವ್ರು ಸ್ವಂತ ಒಪ್ಕೊಂಡರೆ ಒಪ್ಕೊಂಡಿದ್ರೆ ಇಂಪ್ಲಿಮೆಂಟ್ ಮಾಡಿದ್ರೆ ನಾವು ಸಂತೋಷ ವ್ಯಕ್ತಪಡ್ತೀವಿ ಮೂವತ್ತಾರು ಕೇಳಿ ಅವ್ರು ಮೂವತ್ನಾಲ್ಕು ಕೇಳಿದ್ರು ಅಷ್ಟು ಮಾಡಿದ್ರೆ ಸಾಕಾಗ್ಯದ ಅದು ಆಗುವವರೇನು ಕೂಡ ಅವ್ರು ಮಾಡ್ತಾರೆ ಒಪ್ಕೊಂಡಾರ ಅಂತ ನಾವೇನು ಬಿಡೋರಿಲ್ಲ ಅವ್ರು ಒಪ್ಕೊಂಡರೆ ಅದು ನಾವು ನಿರಂತರ ಅದು ಜಾರಿ ಕೂಡ ನಮ್ಮ ಹೋರಾಟ ಅವರು ನಿರಂತರ ಮಾಡ್ತಾರೆ ನಾವು ಡಿಸೆಂಬರ್ ಇಪ್ಪತ್ತೆಂಟು ಒಂದು ಕಾರ್ಮಿಕರ ಮಹಾರ್ಯಾಲಿ ಮಾಡ್ತೀವಿ ಸಿ ಪಿ ಪಕ್ಷದ ನೇತೃತ್ವದಲ್ಲಿ ಎಲ್ಲ ಕಾರ್ಮಿಕಗಳ ಸಂಘಟನೆಗಳು ಸೇರಿ ಲಕ್ಷಾಂತರ ಜನರ ರ್ಯಾಲಿ ಮಾಡ್ತಾ ಇದ್ದವು ಆ ರ್ಯಾಲಿ ಗುಲ್ಬರ್ಗಲಿಂದಲೂ ಕೂಡ ಒಂದು ನಾಲ್ಕು ಸಾವಿರ ಜನ ಹೋಗಿ ಆ ರ್ಯಾಲಿಯಲ್ಲಿ ನಾವು ಭಾಗವಹಿಸ್ತೀವಿ ಸರ್ಕಾರಕ್ಕೆ ನಮ್ಮ ಬೇಡಿಕೆಗಳು ಪೂರ ಅವ್ರಿಗೆ ಮನವಿ ಮಾಡ್ತೀವಿ ನಮ್ಮ ಬೇಡಿಕೆ ಬಗ್ಗೆ ಸರ್ಕಾರ ಸ್ಪರ್ಧಾ ರೀತಿಯಿಂದ ಹೋರಾಟ ಮಾಡಬೇಕಂತ ತೀರ್ಮಾನ ಮಾಡಿದೆ ಆ ರ್ಯಾಲಿಯಲ್ಲಿ ಕೂಡ ಗುಲ್ಬರ್ಗಲಿಂದ ಹೆಚ್ಚಿನ ಜನ ಭಾಗವಹಿಸ್ಬೇಕಂತ ಈ ಮಾಧ್ಯಮ ಮೂಲಕ ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ ತಮ್ಮ ಹೆಸರು ನಾನು ಎಸ್ ಎಸ್ ಭೀಮ್ಶೆಟ್ಟಿ ಎಂಪಳ್ಳಿ ಅಂತೇಳಿ ಆಸ್ಟೆಲ್ ವರ್ಗ ನೌಕರ ಸಂಘದ ರಾಜ್ಯಾಧ್ಯಕ್ಷ ಥ್ಯಾಂಕ್ ಯು